Hi friends, welcome back to Uma Basava vlog Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಇವತ್ತು ಗುರುವಾರ, ಬೆಳಿಗ್ಗೆಯಿಂದನೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ತಿಂಡಿಗೆ ನಾನು ಹುರುಳಿಕಾಯಿ ಚಿತ್ರಾನ್ನ ಮಾಡಿದ್ದೀನಿ. ಪಾಪು ನೋಡಿಕೊಂಡು ಅಡುಗೆ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಅಷ್ಟರಲ್ಲಿ ಅಪ್ಪ ಕೂಡ ಬಂದರು. ಅವ್ರಿಗೂ ತಿಂಡಿ ಹಾಕ್ಕೊಟ್ಬಿಟ್ಟು ಪಾಪುನೂ ಅವ್ರ ಹತ್ರ ಬಿಟ್ಬಿಟ್ಟು ಸ್ವಲ್ಪ ಪಾತ್ರೆ ಇತ್ತು ಅಂತ ಕ್ಲೀನ್ ಮಾಡ್ಕೋತಿದ್ದೀನಿ. ಅಪ್ಪ ಇದ್ದಾಗಲೇ ನಾನು ಸ್ವಲ್ಪ ಕೆಲಸ ಎಲ್ಲ ಮಾಡಿಕೊಂಡು ಮತ್ತು ನಾನು ಕೂಡ ತಿಂಡಿ ಮಾಡ್ಕೊಬಿಟ್ಟೆ. ಅಷ್ಟರಲ್ಲಿ ಕೆಳಗಡೆಯಿಂದ ಅಂದರೆ ಪಕ್ಕದ ಮನೆಯಿಂದ ಅಜ್ಜಿ ಕೂಡ ಬಂದಿದ್ದರು. ಅವರು ಪಾಪು ನೋಡಿ ಸುಮಾರು ಫಿಫ್ಟೀನ್ ಡೇಸ್ ಆಗಿತ್ತಂತೆ. ಒಂದು ನಾಲ್ಕು ದಿನದಿಂದ ಹುಷಾರಿರಲಿಲ್ಲ, ಪಾಪು ಇರೋ ಮನೆಗೆ ಬರಕ್ಕೆ ಬರಬಾರ್ದು ಅಂತ ಬಂದಿರಲಿಲ್ಲ. ಸೊ ಇವಾಗ ಚೆನ್ನಾಗಿದ್ದೀನಿ, ಯಾಕೋ ಪಾಪು ನೋಡಬೇಕು ಅನ್ನಿಸ್ತು, ಅದಕ್ಕೆ ಬಂದೆ ಅಂತ ಬಂದಿದ್ದರು. ಸರಿ ಬನ್ನಿ ಅಂದ್ಬಿಟ್ಟು ಅವ್ರ ಜೊತೆ ಸ್ವಲ್ಪ ಮಾತಾಡ್ತಿದ್ದು. ಟೀ ಮಾಡೋಣ, ಸ್ವಲ್ಪ ತಿಂಡಿ ಆದಮೇಲೆ ಟೀ ಕುಡಿದು ಅಭ್ಯಾಸ <laughs> ಮಾಡ್ಕೊಬಿಟ್ಟಿದ್ದೀನಿ. ಟೀ ಅವ್ರಿಗೂ ಆಗುತ್ತೆ ಅಂದ್ಬಿಟ್ಟು ಟೀ ಕಾಯಿಸ್ತಾ ಇದ್ದೀನಿ. ಬೆಳಗ್ಗೆಯಿಂದ ಸ್ವಲ್ಪ ವೆದರು ಕೋಲ್ಡ್ ಇದೆ, ಮತ್ತು ಮಳೆ ಬರುವಾಗೂ ಇದೆ. ಮೊನ್ನೆ ನ್ಯೂಸಲ್ಲಿ ಕೂಡ ಹೇಳ್ತಾಯಿದ್ರು ಟ್ವೆಂಟಿ ಫೋರಿಂದ ಟ್ವೆಂಟಿ ಏಯ್ತ್ವರೆಗೂ ಮಳೆ ಆಗುತ್ತೆ ಅಂತ ಹೇಳ್ತಾಯಿದ್ರು. ಅಷ್ಟರಲ್ಲಿ ನನ್ನ ತಮ್ಮನೂ ಕೂಡ ಬಂದರು, ಅವ್ರಿಗೂ ಕೂಡ ತಿಂಡಿ ಹಾಕ್ಕೊಟ್ಟೆ. ಪಾಪನೂ ಕೂಡ ಮಲ್ಕೊಬಿಟ್ರು. ಸರಿ ಆಯಿತು ಅಂದ್ಬಿಟ್ಟು ಅಮ್ಮನ ಜೊತೆ ಸ್ವಲ್ಪ ಮಾತಾಡ್ತಾ ಇದ್ದೆ. ಅಷ್ಟರಲ್ಲಿ ಟೈಮು ಹತ್ತತ್ರ ಒಂದು ಹನ್ನೆರಡು ಮುಕ್ಕಾಲು ಆಗೋಗಿತ್ತು. ಇನ್ನು ಟೈಮ್ ಆಯಿತು ಅಂತ ಅಪ್ಪನೂ ಕೂಡ ಆಡು ಮೇಯ್ಸೋಕೆ ಹೋದರು. ಇನ್ನು ಸಂಜೆ ಬರೋದೇ ಇನ್ನು ಐದೂವರೆ ಐದು ಮುಕ್ಕಾಲಾಗುತ್ತೆ. ಬೆಳಿಗ್ಗೆನೂ ಅಮ್ಮ ಒಂದು ಹನ್ನೊಂದು ಗಂಟೆ ಹಂಗೆ ತಿಂಡಿ ಮಾಡಿಕೊಂಡು ಎಮ್ಮೆಗಳನ್ನೆಲ್ಲ ನಟ್ಕೊಂಡು ಗದ್ದೆ ಹತ್ರ ಹೋಗಿದ್ರು. ಅವ್ರು ಬರೋದು ಇನ್ನು ಸಂಜೆ ಮೂರು ಗಂಟೆ ನಾಲ್ಕು ಗಂಟೆ ಆಗುತ್ತೆ. ಸಾಮಾನ್ಯವಾಗಿ ಅಮ್ಮ ನನ್ನ ಬಾಣತನದಲ್ಲಿ ಅಷ್ಟೇ ಒಂದು ಆರು ತಿಂಗಳು ಮನೆ ಹತ್ರ ಎಲ್ಲೂ ಹೋಗದೆ ಇದ್ದಿತ್ತು, ಇವಾಗ ಹೋಗ್ತಾರೆ. ಮೊನ್ನೆ ನಾನು ಕೆ ಎಮ್ ದೊಡ್ಡಿಗೆ ಹೋಗಿದ್ದಾಗ ಸ್ವಲ್ಪ ಅವರೆಕಾಯಿ ತಂದಿದ್ದೆ. ಅಮ್ಮ ಕೊಡು ನಾನು ಬಿಡಿಸ್ಕೊಡ್ತೀನಿ ಅಂತ ಟಿ ವಿ ನೋಡ್ಕೊಂಡು ಬಿಡಿಸ್ಕೊಡ್ತಾಯಿದ್ರು. ನನಗೆ ಮೊಳಕೆ ಕಾಳಂದರೆ ತುಂಬಾ ಇಷ್ಟ. ಅದರಲ್ಲೂ ನಾನು ಪ್ರೆಗ್ನೆಂಟ್ ಆದಮೇಲೆ ತುಂಬಾ ಇಷ್ಟಪಟ್ಟು ತಿಂತೀನಿ. ಮೊದಲೆಲ್ಲ ಅಷ್ಟು ಇಷ್ಟಪಡ್ತಿರಲಿಲ್ಲ. ಸೊ ಡಾಕ್ಟ್ರು ಯಾವಾಗ ಈ ಥರ ತಿನ್ನಬೇಕು, ಇದರಿಂದ ತುಂಬಾ ಎಲ್ಪಾಗುತ್ತೆ, ಇದರಲ್ಲಿ ಫೈಬರು, ಕ್ಯಾಲ್ಶಿಯಮ್ಮು, ಐರನ್ನು ಮತ್ತು ವಿಟಮಿನ್ ಜಾಸ್ತಿ ಇದೆ, ಅದರಲ್ಲೂ ಪ್ರೆಗ್ನೆಂಟ್ಗಳು ತಿಂದರೆ ತುಂಬಾ ಎಲ್ಪಾಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ನಾನು ಅಲ್ಲಿಂದ ನಾನು ಜಾಸ್ತಿ ಮೊಳಕೆ ಕಾಳು ಇಷ್ಟಪಡೋಕ್ಕೆ ಶುರು ಮಾಡಿದೆ. ಮೊದಲೆಲ್ಲ ನನಗೆ ಯಾವ ಥರ ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಅದಕ್ಕೆ ನಾನು ಮೈಸೂರಲ್ಲಿರಬೇಕಾದ್ರೆ ಅದೇ ಹತ್ತು ರೂಪಾಯಿನ ಪ್ಯಾಕೆಟ್ ಬರ್ತಿತ್ತು, ಅಥವಾ ರಿಲಯನ್ಸ್ಗೆ ಹೋದರೆ ಅಲ್ಲಿ ತೊಗೊಂಡು ಬಂದುಬಿಡ್ತಾಯಿದ್ದೆ. ಮತ್ತು ಮೊಳಕೆ ಕಾಳಲ್ಲಿ ನಮಗೆ ಡೈಜೆಷನ್ ತುಂಬಾ ಹೆಲ್ಪಾಗುತ್ತೆ, ಹಾರ್ಟ್ಗೂ ತುಂಬಾ ಒಳ್ಳೆಯದಿದು, ಮತ್ತು ನಮ್ಮ ಬಾಡಿಗೆ ಬೇಕಾಗಿರೋ ಎನರ್ಜಿನೂ ಕೂಡ ಸಿಗುತ್ತೆ. ಹಾಗಾಗಿ ನಾನು ಮೊಳಕೆ ಕಾಳು ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಒಂದು ಕಪ್ ಹೆಸ್ರು ಕಾಳು, ಒಂದು ಕಪ್ ಕಡಲೆಕಾಳು, ಒಂದು ಕಪ್ ಬಟಾಣಿ ಕಾಳು ಮತ್ತು ಒಂದು ಕಪ್ ಹುರುಳಿಕಾಳು ಎಲ್ಲನ ಹಾಕಿ ಚೆನ್ನಾಗಿ ಎರಡು ಸಲ ವಾಶ್ ಮಾಡಿ ಫುಲ್ಲು ಡೇ ಎಲ್ಲ ನೆನೆಸಿಟ್ಕೊಬಿಡ್ತೀನಿ. ಮತ್ತು ನನಗಿದು ಸಾಂಬಾರು ಮಾಡಿದ್ರೆ ಅಷ್ಟು ಇಷ್ಟ ಆಗಲ್ಲ, ಉಪ್ಸಾರು ಮಾಡಿದ್ರೆ ತುಂಬಾ ಇಷ್ಟಪಟ್ಟು ಅದು ಫ್ರೈ ಮಾಡ್ತಿರ್ಬೇಕಾದ್ರೇ ಎತ್ಕೊಂಡು ತಿನ್ಕೊಬಿಡ್ತೀನಿ. ಸ್ವಲ್ಪ ಉಪ್ಪು, ಬೆಳ್ಳುಳ್ಳಿ, ಒಳ್ಳೆಣ್ಣೆ ಹಾಕಿ ಫ್ರೈ ಮಾಡ್ತಿರ್ಬೇಕಾದ್ರೇ ತಿನ್ಕೊಬಿಡ್ತೀನಿ, ಅಷ್ಟು ರುಚಿಯಾಗಿರುತ್ತೆ.
ಅಷ್ಟರಲ್ಲಿ ಪಾಪು ಕೂಡ ಎದ್ದಿದ್ರು. ಅಮ್ಮ ಪಾಪು ಜೊತೆ ಆಟ ಆಡ್ತಿದ್ರು. ಏನಾದರೂ ಕೆಲಸ ಇದ್ದರೆ ಮಾಡ್ಕೊ, ನಾನು ಪಾಪು ನೋಡ್ಕೋತೀನಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಮನೇಲಿ ತುಪ್ಪ ಖಾಲಿ ಆಗಿಬಿಟ್ಟಿತ್ತು. ಸಾಮಾನ್ಯವಾಗಿ ನಮ್ಮ ಮನೇಲಿ ಯಾರೂ ಬೆಣ್ಣೆ ಅಷ್ಟು ಇಷ್ಟಪಡಲ್ಲ, ತುಪ್ಪನೇ ಜಾಸ್ತಿ ತಿನ್ನೋದು. ಫ್ರೆಂಡ್ಸ್, ಇವತ್ತು ನಾನು ನಮ್ಮೂರಲ್ಲಿ ಯಾವ ಥರ ಬೆಣ್ಣೆ ಸಾರಿ ತುಪ್ಪ ಮಾಡ್ತಾರೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ನಿಮ್ಮ ಜೊತೆ ನಾವು ಯಾವ ಥರ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಮೊದಲು ಒಂದು ಪಾತ್ರೆಗೆ ಒಂದು ಟೇಬಲ್ ಸ್ಪೂನು ಮೆಂತ್ಯ ಕಾಳು ಹಾಕಿ ಅದು ಬ್ರೌನ್ ಕಲರ್ ಬರೋವರೆಗೂ, ಅದು ಸ್ವಲ್ಪ ಚಿಟಪಟ ಬರೋವರೆಗೂ ಸಣ್ಣ ಉರಿಲಿ ಫ್ರೈ ಮಾಡ್ಕೋಬೇಕು. ಸದ್ಯಕ್ಕೆ ನಮ್ಮ ಮನೇಲೇ ಎಮ್ಮೆ ಇರೋದ್ರಿಂದ ನಮಗೆ ಬೆಣ್ಣೆ ನಾವೇ ಮಾಡ್ಕೋತೀವಿ, ಹೊರ್ಗಡೆಯಿಂದ ಎಲ್ಲೂ ತರಲ್ಲ. ತಂದ್ರೂ ಕೂಡ ಗೊತ್ತಿರೋರ ಹತ್ರ ತೊಗೋತೀವಿ, ಮಾರ್ಕೊಂಡು ಬರ್ತಾರಲ್ಲ ಅವ್ರ ಹತ್ರ ತೊಗೊಳ್ಳೋದಿಲ್ಲ. ಮತ್ತು ಅದೇ ಪಾತ್ರೆಗೆ ಒಂದು ಟೇಬಲ್ ಸ್ಪೂನು ಜೀರಿಗೆ ಹಾಕಿ ಸಣ್ಣ ಉರಿಲಿ ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಫ್ರೆಂಡ್ಸ್, ನಮ್ಮ ಸೈಡು ಬಾಣಂತಿಯರಿಗೆ ತುಪ್ಪ ಕೊಡಲ್ಲ. ಕೆಲವು ಸೈಡು ಅಂದರೆ ಈ ಮೈಸೂರು ಕಡೆ ಬಾಣಂತಿಯರಿಗೆ ಬಾಣಂತನ ಮುಗಿಯೋ ಅಷ್ಟರಲ್ಲಿ ಒಂದು ನಾಲ್ಕರಿಂದ ಐದು ಸೇರು ತುಪ್ಪನೇ ಕೊಟ್ಬಿಟ್ಟಿರ್ತೀವಿ ಅಂತ ಹೇಳ್ತಾರೆ. ನಮ್ಮ ಸೈಡ್ ಕೊಡಲ್ಲ, ಶೀತ ಆಗುತ್ತೆ ಅಂತ. ಇವನ್ ಪಾಪುಗೆ ಅನ್ನ ತಿನ್ಸೋಕೆ ಸ್ಟಾರ್ಟ್ ಮಾಡಿದ್ಮೇಲೂ ಕೂಡ ತುಪ್ಪ ಕೊಡಲ್ಲ, ಪಾಪುಗೂ ಕೂಡ ಶೀತ ಆಗ್ಬಿಡುತ್ತೆ ಅಂತ. ಫ್ರೆಂಡ್ಸ್, ನಾನಿಲ್ಲಿ ಒಂದು ಸೇರು ಆಗುವಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. ತುಪ್ಪನ ಯಾವಾಗಲೂ ಕಡಿಮೆ ಉರಿಲೇ ಮಾಡ್ಕೋಬೇಕು. ನಾನು ಮೈಸೂರಲ್ಲಿರಬೇಕಾದ್ರೆ ಅದೇ ಮಾರ್ಕೊಂಡು ಬರ್ತಾರಲ್ಲ ಅವ್ರ ಹತ್ರ ತೊಗೊಂಡಿದ್ದೆ. ಒಂದು ಉಂಡೆಗೆ ಐವತ್ತು ರೂಪಾಯಿ ನನಗೆ. ನಾಲ್ಕು ಉಂಡೆ ತೊಗೊಂಡಿದ್ದೆ ಇನ್ನೂರು ರೂಪಾಯಿಗೆ. ಅದನ್ನು ನಾನು ಬಿಸಿ ಬಿಸಿ ಅನ್ನಕ್ಕೆ ಉಪ್ಸಾರು ಖಾರ ಹಾಕ್ಕೊಂಡು ಬೆಣ್ಣೆ ಹಾಕ್ಕೊಂಡು ತಿಂದಿದ್ದೆ. ನನಗೆ ಸ್ವಲ್ಪ ತುಪ್ಪ ಇಷ್ಟ ಆಗೋಲ್ಲ, ನಾನು ಇವಾಗಲೂ ಕೂಡ ಬೆಣ್ಣೆನೇ ಇಷ್ಟಪಡೋದು. ಸೊ ಆವಾಗ ಆ ಥರ ಊಟ ಮಾಡಿದೆ. ಮೂರು ದಿನ ನನಗೆ ಹೊಟ್ಟೆ ನೋವು ಬಂದುಬಿಟ್ಟಿತ್ತು. ಬಟ್ ಯಾಕೆ ಅಂತ ನನಗೆ ಗೊತ್ತಿರಲಿಲ್ಲ. ಆಮೇಲೆ ನನ್ನ ಹಸ್ಬೆಂಡು ಏನು ಊಟ ಮಾಡಿದೆ ಅಂತ ಕೇಳಿದಾಗ ಈ ಥರ ಅಂತ ಹೇಳಿದ್ದಕ್ಕೆ ಅವ್ರು ಚೆಕ್ ಮಾಡಿದ್ರು ಬೆಣ್ಣೆಲಿ. ಅದಕ್ಕೆ ಅದರಲ್ಲಿ ಡಾಲ್ಡಾ ಮತ್ತು ಮೈದಾ ಮಿಕ್ಸ್ ಮಾಡಿದರು. ಹಾಗಾಗಿ ನಾನು ಬಂದವ್ರ ಹತ್ರ ತೊಗೊಳ್ಳಲ್ಲ. ಮತ್ತು ಇದಕ್ಕೆ ಸ್ವಲ್ಪ ಅರ್ಶಿಣದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅರ್ಶಿಣದ ಪುಡಿ ಹಾಕೋದ್ರಿಂದನೂ ತುಪ್ಪ ತುಂಬಾ ಟೇಸ್ಟಿಯಾಗಿ ಮತ್ತು ಮರಳು ಮರಳಾಗಿ ಬರುತ್ತೆ. ಫ್ರೆಂಡ್ಸ್, ನೀವು ಅಬ್ಸರ್ವ್ ಮಾಡಿದ್ದೀರಾ, ಯಾರ ಮನೇಲಾದರೂ ತುಪ್ಪ ಕಾಯಿಸ್ತಿರ್ಬೇಕಾದ್ರೆ ಅಥವಾ ಆಮ್ಲೆಟ್ ಮಾಡ್ತಿರ್ಬೇಕಾದ್ರೆ ಅದ್ರ ಸ್ಮೆಲ್ಲು ಆ ಸರೌಂಡಿಂಗಲ್ಲೆಲ್ಲ ಬಂದುಬಿಡುತ್ತೆ, ಇಂಥವ್ರ ಮನೇಲೇ ಮಾಡ್ತಿದ್ದಾರೆ ಅಂತ. ಮತ್ತು ಇದಾದಮೇಲೆ ಒಂದು ಬಟ್ಲಲ್ಲಿ ತಣ್ಣೀರು ಹಾಕ್ಕೊಂಡು ಈ ಥರ ಚುಮ್ಕಿಸಿದ್ರೆ ತುಪ್ಪ ಮರಳು ಮರಳಾಗಿ ಬರುತ್ತೆ. ಇದಕ್ಕೆ ಎರಡು ಕಾಳು ಉಪ್ಪು ಕೂಡ, ಕಲ್ಲುಪ್ಪು ಕೂಡ ಹಾಕಬೇಕು. ಇದರಿಂದನೂ ಕೂಡ ತುಪ್ಪ ತುಂಬ ರುಚಿಯಾಗಿ ಬರುತ್ತೆ. ಬಾಣಂತಿಗೆ ಕೊಡೋರು ಮೆಣ್ ಒಂದೆರಡು ಮೆಣಸು ಕಾಳನ್ನು ಹುರಿದುಬಿಟ್ಟು ಕುಟ್ಟಿ ಪುಡಿ ಮಾಡಿ ಹಾಕ್ತಾರೆ. ಇದರಿಂದ ಶೀತ ಒಡೆಯುತ್ತೆ ಅಂತ. ಆದರೆ ನಮ್ಮ ಸೈಡು ಬಾಣಂತಿಯರಿಗೆ ಕೊಡಲ್ಲ, ಹಾಗಾಗಿ ನಾವು ಮೆಣಸು ಹಾಕಲ್ಲ. ಇದಾದಮೇಲೆ ನಾವು ಮೊದಲೇ ಮೆಂತ್ಯಕಾಳು ಮತ್ತು ಎಲ್ಲ ಜೀರಿಗೆನ ಪುಡಿ ಮಾಡಿ ಹಾಕ್ಕೊಂಡಿದ್ವಲ್ಲ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಲ್ರೆಡಿ ಫ್ಲೇವರ್ ತುಂಬ ಚೆನ್ನಾಗೇ ಬರ್ತಿದೆ. ಮೊದಲೆಲ್ಲ ನಮ್ಮ ಅತ್ತೆ ಆಗಿರ್ಬೋದು, ನಮ್ಮಮ್ಮ ಆಗಿರ್ಬೋದು, ಬೆ ತುಪ್ಪಕ್ಕೆ ಹಾಕ್ತಾರಲ್ಲ ಪೌಡ್ರು, ಅದನ್ನೆಲ್ಲ ಅವರೇ ರೆಡಿ ಮಾಡಿ ಕೊಟ್ಬಿಡ್ತಿದ್ರು. ನಾವು ಜಸ್ಟು ಬೆಣ್ಣೆ ಹಾಕ್ಕೊಂಡು ಕಾಯಿಸ್ಕೊಂಡು ಲಾಸ್ಟಲ್ಲಿ ಆ ಪೌಡ್ರ್ ಹಾಕೋತಿದ್ವಿ. ಇವಾಗ ನಾನೇ ಮಾಡ್ಕೊಳ್ಳೋದ್ರಿಂದ ನಿಧಾನಕ್ಕೆ ಮಾಡ್ಕೋತೀನಿ. ಇದಾದಮೇಲೆ ನಾಲ್ಕರಿಂದ ಐದು ಬೆಳ್ಳುಳ್ಳಿ ಎಸಳನ್ನ ಸಿಪ್ಪೆ ಸಮೇತ ಜಜ್ಜಿ ಹಾಕೋಬೇಕು. ಇದರಿಂದನೂ ಕೂಡ ತುಪ್ಪದ ತುಪ್ಪ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ ಬರುತ್ತೆ. ಮತ್ತು ತುಪ್ಪದಲ್ಲಿರೋ ಫ್ಯಾಟನ್ನು, ಕೊಬ್ಬಿನ ಅಂಶನೂ ಕೂಡ ಇದು ಬೆಳ್ಳುಳ್ಳಿ ಕಡಿಮೆ ಮಾಡುತ್ತೆ. ನನಗೆ ನಮ್ಮ ಅಜ್ಜಿ ಮಾಡ್ತಿದ್ದ ತುಪ್ಪ ತುಂಬಾ ಇಷ್ಟ ಆಗ್ತಿತ್ತು. ಅವರು ಸೌದೆ ಒಲೆಯಲ್ಲೇ ಮಾಡ್ತಿದ್ರು, ಬಟ್ ಯಾವ ರೀತಿ ಮಾಡ್ತಿದ್ರು ಅಂತ ನನಗಂತೂ ಗೊತ್ತಿಲ್ಲ. ತುಂಬಾ ರುಚಿಯಾಗಿ ಮಾಡ್ತಾಯಿದ್ರು. ಮತ್ತು ಫ್ಲೇವರ್ಗೋಸ್ಕರ ಒಂದು ಏಲಕ್ಕಿ ತಗೊಂಡು ಅದರಲ್ಲಿ ಸ್ವಲ್ಪ ಕಾಳುಗಳ್ನ ಚಚ್ಚಿ ಪುಡಿ ಮಾಡಿ ಹಾಕೋಬೇಕು. ಇದರಿಂದನೂ ಕೂಡ ತುಪ್ಪದ ಗಮನ ಚೆನ್ನಾಗಿ ಬರುತ್ತೆ. ಜಾಸ್ತಿ ಹಾಕಿದ್ರೆ ಅದೇ ಅದೇ ಮ ಏಲಕ್ಕಿ ಸ್ಮೆಲ್ಲೇ ಬರುತ್ತೆ, ಹಾಗಾಗಿ ಸ್ವಲ್ಪ ಹಾಕೋಬೇಕು. ಇದಾದಮೇಲೆ ಲಾಸ್ಟಲ್ಲಿ ಒಂದು ವೀಳ್ಯದೆಲೆನ ನೀಟಾಗಿ ತೊಳೆದು ತೊಟ್ಟು ಸಮೇತ ಹಾಕೋಬೇಕು. ಫ್ರೆಂಡ್ಸ್, ವೀಳ್ಯದೆಲೆ ಹಾಕೋದ್ರಿಂದ ತುಪ್ಪ ಬಂದು ಒಂದು ಜಿಡ್ಡಿನ ಅಂಶ, ಸ್ವಲ್ಪ ಡೈಜೆಷನ್ಗೆ ಎಲ್ಪ್ ಆಗುತ್ತೆ ಅಂತ ವೀಳ್ಯದೆಲೆನ ಹಾಕ್ತಾರೆ. ಬಾಣತನದ ಟೈಮಲ್ಲೂ ಊಟ ಎಲ್ಲ ಆದಮೇಲೆ ವೀಳ್ಯದೆಲೆ ಕೊಡ್ತಾರೆ ಅಲ್ವಾ, ಡೈಜೆಷನ್ ಆಗಲಿ ಅಂತ. ಅದೇ ಥರ ನೆಕ್ಸ್ಟು ಲಾಸ್ಟ್ ಸ್ಟೆಪ್ಪು ಬಂದು ಒಂದು ನಾಲ್ಕರಿಂದ ಐದು ಹಸಿ ಕರ್ಬೇವಿನ ಸೊಪ್ಪನ್ನು ಹಾಕೋಬೇಕು. ಇದರಿಂದ ತುಪ್ಪದ ಸ್ಮೆಲ್ಲು ತುಂಬಾ ಚೆನ್ನಾಗಿರುತ್ತೆ ಮತ್ತು ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಒಂದು ಸಲ ಟ್ರೈ ಮಾಡಿ ಇದನ್ನು ಹೇಗೆ ಬ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಇದೆಲ್ಲ ಆದಮೇಲೆ ಸ್ಟವ್ ಆಫ್ ಮಾಡಿ ಒಂದು ಸ್ಟೀಲ್ ಬಾಟ್ಲಿಗೆ ಇದನ್ನು ಸೋಸ್ಕೊಂಡು ಇಟ್ಕೋಬೇಕು. ತುಪ್ಪ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಒಂದು ಸಲ ನೀವು ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. ಇದು ಬಂದು ನಮ್ಮ ಸೈಡ್ ಮಾಡೋ ತುಪ್ಪ ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಮತ್ತು ನಿಮ್ಮ ಸೈಡು ಯಾವ ಥರ ತುಪ್ಪ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ನೋಡಿ, ತುಪ್ಪ ಯಾವ ಥರ ಚೆನ್ನಾಗಿ ಬಂದಿದೆ, ತುಂಬ ಸ್ಮೆಲ್ಲು ಕೂಡ ಚೆನ್ನಾಗಿದೆ, ಮರಳು ಮರಳಾಗಿ ಬಂದಿದೆ, ತುಂಬಾ ರುಚಿಯಾಗಿತ್ತು. ಅದಾದಮೇಲೆ ಪಾಪು ಕೂಡ ಎದ್ದಿದ್ರು, ಅವ್ರಿಗೆ ಸ್ವಲ್ಪ ಸರಿ ಮಾಡಿ ತಿನ್ಸೋಣ ಅಂತ ಸರಿ ಮಾಡಿ ಬಿಸಿ ಆರಾಕಿಟ್ಟಿದ್ದೆ. ಪಾಪುಗೂ ಸರಿ ತಿನ್ನಿಸ್ಬಿಟ್ಟು ಸ್ವಲ್ಪ ಅಷ್ಟರಲ್ಲಿ ಮೂರುವರೆ ಆಗೋಗಿತ್ತು. ನಾನು ಪಾಪ ರೆಸ್ಟ್ ಮಾಡಿದ್ವಿ. ಸಂಜೆ ಆಯಿತು. ಸಂಜೆ ಆದಮೇಲೆ ನಾನು ಸಂಜೆ ಊಟಕ್ಕೆ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ನನ್ನ ತಮ್ಮ ಚಪಾತಿ ಬೇಡ, ಮುದ್ದೆ ಉಪ್ಸಾರು ಮಾಡು ಅಂತ ಫೋನ್ ಮಾಡಿದರು. ಸೊ ಹಾಗಾಗಿ ನಾನು ಹೆಸ್ರು ಕಾಳು ಉಪ್ಸಾರು ಮುದ್ದೆ ಮಾಡಿದ್ದೆ. ಊಟ ತುಂಬಾ ಚೆನ್ನಾಗಿತ್ತು. ಅವ್ರಿಗೆ ನೈಟು ಟೈಮು ಮುದ್ದೆ ಕೊಟ್ಬಿಟ್ರೆ ಸಾಕು ಅಂತ ಅಂತಾರೆ. ಬೆಳಿಗ್ಗೆ ಆದರೂ ಅಷ್ಟೇ, ಸಂಜೆ ಆದರೂ ಅಷ್ಟೇ, ಅವ್ರಿಗೆ ಮುದ್ದೆ ಕೊಟ್ಬಿಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಮತ್ತು ಫ್ರೆಂಡ್ಸ್, ವೀಡಿಯೋನ ನಾನು ಇಲ್ಲಿಗೇ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೂ ಶೇರ್ ಮಾಡಿ ಫ್ರೆಂಡ್ಸ್. Okay friends, bye.